ಸ್ನೇಹಿತರೆ, ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ದೋಸೆಗಳನ್ನು ನಾವೆಲ್ಲ ತಿಂದಿರುತ್ತೇವೆ. ಆ ದೋಸೆಗಳನ್ನು ನೋಡಲು ಆಕರ್ಷಕವಾಗಿ ಕಾಣುವುದಲ್ಲದೆ ತುಂಬಾ ರುಚಿಯನ್ನು ಹೊಂದಿರುತ್ತದೆ. ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ನಾವು ಮನೆಯಲ್ಲಿ ಮಾಡಿದಂತೆ ದೋಸೆಗಳನ್ನು ಮಾಡುವುದಿಲ್ಲ. ಅವರು ಬೇರೆ ರೀತಿಯ ಸೀಕ್ರೆಟ್ಗಳನ್ನು ಬಳಸಿ ಆಕರ್ಷಕವಾದ ಹಾಗೂ ರುಚಿಕರವಾದ ದೋಸೆ ರೆಡಿ ಮಾಡುತ್ತಾರೆ. ಆದರೆ ಎಷ್ಟೋ ಜನ ಮನೆಯಲ್ಲಿ ಮಾಡುವ ದೋಸೆಗಳು ಹೋಟೆಲ್ ಶೈಲಿಯ ಹಾಗೆ ಹೆಚ್ಚು ಆಕರ್ಷಕವಾಗಿ ಹಾಗೂ ರುಚಿಕರವಾಗಿ ಮಾಡಲು ಪ್ರಯತ್ನಿಸಿದರು ಕೆಲವರಿಗೆ ಅದು ಸಾಧ್ಯವಾಗಿರುವುದಿಲ್ಲ. ಹಾಗಾಗಿ ಹೋಟೆಲ್ಗಳಲ್ಲಿ ದೋಸೆಗಳನ್ನು ಯಾವ ಶೈಲಿಯಲ್ಲಿ ಯಾವೆಲ್ಲ ಪದಾರ್ಥಗಳನ್ನು ಹಾಕಿಕೊಂಡು, ಪದಾರ್ಥಗಳನ್ನು ಎಷ್ಟು ಪ್ರಮಾಣದಲ್ಲಿ ಹಾಗೂ ಯಾವೆಲ್ಲ ಸೀಕ್ರೆಟ್ಗಳನ್ನು ಬಳಸಿಕೊಂಡು ಆಕರ್ಷಕವಾದ ಹಾಗೂ ರುಚಿಕರವಾದ ದೋಸೆಗಳನ್ನು ಮಾಡುತ್ತಾರೆ. ಹಾಗೂ ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ದಿನನಿತ್ಯ ದೋಸೆ ಹಿಟ್ಟುಗಳನ್ನು ತಯಾರು ಮಾಡುವುದಿಲ್ಲ. ಅವರು ಒಂದೇ ಬಾರಿಗೆ ದೋಸೆ ಹಿಟ್ಟುಗಳನ್ನು ತಯಾರು ಮಾಡಿ ದೋಸೆ ಹಿಟ್ಟು ಹಾಳಾಗದೇ ಇರಲು ಕೆಲವು ಸೀಕ್ರೆಟ್ಗಳನ್ನು ಬಳಸಿಕೊಂಡು ತುಂಬಾ ದಿನಗಳವರೆಗೆ ದೋಸೆ ಹಿಟ್ಟುಗಳನ್ನು ಸ್ಟೋರ್ ಮಾಡುತ್ತಾರೆ. ಹೇಗೆ, ಏನು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇವೆ. ನೀವು ಮಾರನೇ ದಿವಸ ದೋಸೆ ಮಾಡುವುದಾದರೆ ಹಿಂದಿನ ದಿನ ಮಧ್ಯಾಹ್ನ ಸಮಯದಲ್ಲಿ ದೋಸೆಗೆ ಅಕ್ಕಿ ನೆನೆಸಿಡಿ. ಮೂರು ಕಪ್ ಅಕ್ಕಿ, ಅರ್ಧ ಕಪ್ ಇಡ್ಲಿ ಅಕ್ಕಿ, ಒಂದು ಟೀ ಸ್ಪೂನ್ ಮೆಂತೆ ಕಾಳು, ಅರ್ಧ ಕಪ್ ಉದ್ದಿನ ಬೇಳೆ ಇಷ್ಟು ಹಾಕಿದ ನಂತರ ಸ್ವಚ್ಛವಾಗಿ ತೊಳೆದುಕೊಳ್ಳಿ. ಮತ್ತೆ ಮುಳುಗುವಷ್ಟು ನೀರು ಹಾಕಿ ನಾಲ್ಕರಿಂದ ಐದು ತಾಸು ನೆನೆ ಹಾಕಿ ಇಡಿ. ನಂತರ ಚೆನ್ನಾಗಿ ರುಬ್ಬಿಕೊಳ್ಳಿ. ಅರ್ಧ ಕಪ್ನಷ್ಟು ಅವಲಕ್ಕಿ ತೊಳೆದು ಸಣ್ಣದಾಗಿ ಗ್ರೈಂಡ್ ಮಾಡಿ ಹಿಟ್ಟಿಗೆ ಹಾಕಿಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ಹಿಟ್ಟನ್ನು ಸೌಟಿನಿಂದ ಮಿಕ್ಸ್ ಮಾಡಬೇಡಿ. ಹಾಗೆ ಮುಚ್ಚಿಡಿ ಮತ್ತು ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬೇಡಿ. ಮುಂಜಾನೆ ಬೆಳಗ್ಗೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿರುತ್ತದೆ. ಆ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಂತರ ಹಿಟ್ಟಿಗೆ ಮೂರು ಕಪ್ ಅಕ್ಕಿ ಹಿಟ್ಟು ಹಾಕಬೇಕು. ಯಾಕೆಂದರೆ ಅಕ್ಕಿ ಹಿಟ್ಟು ಹಾಕುವುದರಿಂದ ಹಿಟ್ಟಿನ ಡೆನ್ಸಿಟಿ ಹಾಗೂ ಗಮ್ ಅಂಶ ಚೆನ್ನಾಗಿ ಬರುತ್ತದೆ. ಅದೇ ಹಿಟ್ಟಿಗೆ ಒಂದು ಟೇಬಲ್ ಸ್ಪೂನ್ ಮೈದಾ ಹಾಗೂ ಎರಡು ಟೇಬಲ್ ಸ್ಪೂನ್ ಚಿರೋಟಿ ರವೆ ಹಾಕಬೇಕು. ಇವೆಲ್ಲವನ್ನು ಹಾಕಿ ನೀರನ್ನು ಹಾಕದೆ ಚೆನ್ನಾಗಿ ಕಲುಹಿಸಬೇಕು. ಹಿಟ್ಟನ್ನು ಕಲಿಸುವಾಗ ಹಿಟ್ಟು ಉಂಡೆ ಕಟ್ಟುವಷ್ಟು ಗಟ್ಟಿಯಾಗಿ ಬರುತ್ತದೆ ಮತ್ತು ಬೆಣ್ಣೆ ಉಂಡೆಯಂತೆ ಮೃದುವಾಗಿ ಕೂಡ ಬರುತ್ತದೆ. ಹಿಟ್ಟು ಕಲಿಸುವಾಗ ಕೈಗೆ ಸ್ವಲ್ಪ ನೀರನ್ನು ಮುಟ್ಟಿಕೊಳ್ಳಬಹುದು. ಉಂಡೆಯ ರೂಪದಲ್ಲಿರುವ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿ ಆ ಪಾತ್ರೆಗೆ ಮುಳುಗುವಷ್ಟು ನೀರನ್ನು ಹಾಕಿ ಫ್ರಿಡ್ಜ್ನಲ್ಲಿ ಇಟ್ಟರೆ ತುಂಬಾ ದಿವಸದವರೆಗೆ ಹಾಳಾಗುವುದಿಲ್ಲ. ಆದರೆ ನೀವು ಗಮನಿಸಬೇಕಾದ ಅಂಶವೇನೆಂದರೆ ಪಾತ್ರೆಯಲ್ಲಿರುವ ನೀರನ್ನು ಎರಡು ದಿನಕ್ಕೊಮ್ಮೆ ಬದಲಾಯಿಸುತ್ತಾ ಇರಬೇಕು. ನೀರು ಬದಲಾಯಿಸಿದಂತೆ ಹೆಚ್ಚಿನ ಹುಳಿ ಅಂಶಗಳೆಲ್ಲವೂ ನೀರಿನೊಂದಿಗೆ ಹೊರಹೋಗುತ್ತದೆ. ಉಂಡೆಯ ರೂಪದಲ್ಲಿರುವ ಹಿಟ್ಟನ್ನು ಆ ಕೂಡಲೇ ದೋಸೆ ಮಾಡಬೇಕಾದರೆ ನಿಮಗೆ ದೋಸೆಗೆ ಬೇಕಾದಷ್ಟು ಹಿಟ್ಟನ್ನು ಬೇರೆ ಪಾತ್ರೆಗೆ ಹಾಕಿಕೊಂಡು ನೀರನ್ನು ಹಾಕಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ಚೆನ್ನಾಗಿ ದೋಸೆ ಹಿಟ್ಟಿನ ರೂಪ ಬರುವಷ್ಟು ನೀರನ್ನು ಹಾಕಿಕೊಳ್ಳಿ. ಆ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಎರಡು ಸ್ಪೂನ್ ಸಕ್ಕರೆ ಹಾಕಿ. ಇಲ್ಲಿ ನೀವು ಗಮನಿಸಬೇಕಾದ ಅಂಶವೇನೆಂದರೆ ದೋಸೆ ಹಿಟ್ಟಿಗೆ ಸಕ್ಕರೆ ಹಾಕುವ ಉದ್ದೇಶ, ಸಕ್ಕರೆ ಹಾಕುವುದರಿಂದ ಹೋಟೆಲ್ ದೋಸೆಯ ಹಾಗೆ ದೋಸೆ ಕೆಂಪು ಕಲರ್ ಬರುತ್ತದೆ. ಹೋಟೆಲ್ ದೋಸೆಯನ್ನ ಗಮನಿಸುವಾಗ ದೋಸೆಯ ಹೊರಭಾಗ ಗರಿಗರಿಯಾಗಿರುತ್ತದೆ ಹಾಗೂ ದೋಸೆಯ ಒಳಭಾಗ ಮೆದುವಾಗಿರುತ್ತದೆ. ಹೀಗೆ ಮಾಡಲು ನೀವು ಏನು ಮಾಡಬೇಕು ಎಂದರೆ, ನೀವು ದೋಸೆಯನ್ನು ಬೇಯಿಸುವಾಗ ಒಳಭಾಗದಲ್ಲಿ ಮಾತ್ರ ಎಣ್ಣೆ ಮತ್ತು ಬಟರ್ ಚೆನ್ನಾಗಿ ಲೇಪಿಸಬೇಕು, ಹೊರಭಾಗಕ್ಕೆ ಲೇಪಿಸಬಾರದು. ಹಾಗೂ ದೋಸೆಯನ್ನು ಒಂದೇ ಸೈಡ್ ಮಾತ್ರ ಬೇಯಿಸಬೇಕು, ಎರಡು ಸೈಡ್ ಬೇಯಿಸಬಾರದು. ಹಾಗೆ ಮಾಡಿದರೆ ದೋಸೆ ಒಳಭಾಗದಲ್ಲಿ ಮೆದು, ಹೊರಭಾಗದಲ್ಲಿ ಗರಿಗರಿಯಾಗಿ ಕೆಂಪಾಗಿ ಸುಂದರವಾಗಿ ಹೋಟೆಲ್ ಶೈಲಿಯ ದೋಸೆ ರೆಡಿಯಾಗುತ್ತದೆ. ಹಾಗೂ ದೋಸೆಯ ಹಿಟ್ಟನ್ನು ಉಂಡೆ ಕಟ್ಟಿ ಬೆಣ್ಣೆಯನ್ನು ಪಾತ್ರೆಯಲ್ಲಿ ಇಟ್ಟ ಹಾಗೆ ಪಾತ್ರೆಗೆ ನೀರು ಹಾಕಿ ಉಂಡೆ ರೂಪದ ದೋಸೆ ಹಿಟ್ಟನ್ನು ತುಂಬಾ ದಿನ ಇಡಬಹುದು. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.